ಒಂದು ಸಣ್ಣ ರ್ಯಾಪಿಡ್ ಫೈರ್ ಮಾಡೋಣ.
ಹಾಂ, okay.
Business women or educationist?
ನಾನು ಎಜುಕೇಷನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದೀನಿ.
SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ಒಂದು ಅತ್ಯಂತ ಪ್ರಮುಖವಾದ ವಿಷಯವನ್ನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಅದೇನು ಅಂತಂದ್ರೆ, ಕರ್ನಾಟಕದ ಉಪಮುಖ್ಯಮಂತ್ರಿಗಳ ಮಗಳು ಉಪಮುಖ್ಯಮಂತ್ರಿಗಳ ಮಗಳು ಇವತ್ತು ಇಡೀ ರಾಜ್ಯದಲ್ಲಿ ಚರ್ಚೆಯ ವಸ್ತು ವಿಷಯ. ಈಗಾಗಲೇ ನೀವು ಒಂದು ವಿಡಿಯೋ ಕ್ಲಿಪ್ಪಿಂಗ್ ನೋಡಿರ್ತೀರ, ಅವ್ರ ಮಗಳು ಏನ್ ಮಾತನಾಡ್ತಾರೆ ಅಂತ ಹೇಳಿ, ಏನ್ ಮಾತನಾಡ್ತಾರೆ ಅಂತ ಹೇಳಿ ಅಂದ್ರೆ ಆ ವಿಷಯವನ್ನ ಅದು ನೋಡಿದ ತಕ್ಷಣನೇ ನಮ್ಮೆಲ್ಲರಿಗೂ ನಮ್ಮೆಲ್ಲರ ಕಿವಿಗೆ ನಮ್ಮೆಲ್ಲರ ಕಿವಿಗೆ ಕಾದ ಸೀಸವನ್ನ ಕಿವಿಗೆ ಸುರಿದಂಗಾಗುತ್ತೆ. ಕಾದ ಸೀಸವನ್ನ ಕಿವಿಗೆ ಸುರಿದಂಗಾಗುತ್ತೆ. ಯಾಕೆ ಕಾದ ಸೀಸವನ್ನ ಕಿವಿಗೆ ಸುರಿದಂಗಾಗುತ್ತೆ ಅಂದ್ರೆ, ಅವ್ರು ಹೇಳ್ತಾರೆ, ಡಿ ಕೆ ಶಿವಕುಮಾರ್ ಅವರ ಮಗಳು, ಎಜುಕೇಶನ್ ಅಂದ್ರೆ ಬಿಸ್ನೆಸ್, ಬಿಸ್ನೆಸ್ ಅಂದ್ರೆ ಎಜುಕೇಶನ್. ಅಂದ್ರೆ ಈ ಎಜುಕೇಶನ್ ಅನ್ನೋದು ನಿಮಗೆ ಬಹುತೇಕ ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೂ ನಾನು ಹೇಳ್ತೀನಿ. ನಮ್ಮ ಸಂವಿಧಾನದಲ್ಲಿ ಆರು ಮೂಲಭೂತ ಹಕ್ಕುಗಳು, ಅದರಲ್ಲಿ ರೈಟ್ ಟು ಎಜುಕೇಶನ್, ಶೈಕ್ಷಣಿಕ ಹಕ್ಕು, ಶಿಕ್ಷಣದ ಹಕ್ಕು ಒಂದು ಮೂಲಭೂತ ಹಕ್ಕು. ಅಂದ್ರೆ ಈ ಕಲ್ಯಾಣ ರಾಜ್ಯದಲ್ಲಿ we we the people of India ಅಂತ ನಾವು ಹೇಳ್ತಕ್ಕಂಥ ಸಿಟಿಸನ್ಸು ನಮಗೆ ಉಚಿತವಾಗಿ ಶಿಕ್ಷಣವನ್ನ ಕೊಡಬೇಕು. ಅದು ಸರ್ಕಾರಗಳ ಕರ್ತವ್ಯ, ಸರ್ಕಾರಗಳ ಹಕ್ಕು, ನಮ್ಮ ಹಕ್ಕು, ಸರ್ಕಾರಗಳ ಕರ್ತವ್ಯ. ರೈಟ್ ಟು ಎಜುಕೇಶನ್, ಶಿಕ್ಷ ಶೈಕ್ಷಣಿಕ ಹಕ್ಕು, ಶಿಕ್ಷಣದ ಹಕ್ಕು, ಇದು ನಮ್ಮ ಸಂವಿಧಾನದ ಹಕ್ಕು. ಈ ಸಂವಿಧಾನ ಹಕ್ಕನ್ನ ಕಿತ್ಕೊಂಡಿರೋರು ಯಾರು? ಡಿ ಕೆ ಶಿವಕುಮಾರ್ ಮಗಳು. ಅಂದ್ರೆ ಅವಳು ಸಾಂಕೇತಿಕ ಅಷ್ಟೇ ಆಕೆ. ಡಿ ಕೆ ಶಿವಕುಮಾರ್ ಮಗಳಂತವರು ಸಾವಿರಾರು ಜನ ಸಾವಿರಾರು ಜನ ಇದ್ದಾರೆ. ಅವ್ರು ಯಾರು ಸಾವಿರ ಜನ ಅಂತೇಳಿ ಎಕ್ಸ್ಪೋಸ್ ಮಾಡ್ತಾ ಹೋಗ್ತೀವಿ, ತೋರಿಸ್ತಾ ಹೋಗ್ತೀವಿ. ಇವತ್ತು ಡಿ ಕೆ ಶಿವಕುಮಾರ್ ಮಗಳ ಮಾತ್ರ ನಾವು ಟಾಪಿಕ್ಗೆ ತಗೊಳ್ತೀವಿ. ಅವ್ರು ಹೇಳ್ತಾರೆ, ಬಹುಶಃ ಅವ್ರು ಏನ್ ಓದಿದಾರೋ, ಪಿ ಯು ಸಿ ಓದಿದಾರೋ, ಏನ್ ಓದಿದಾರೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಇವತ್ತು ನೀವು ಆ ಡಿಗ್ರಿ ಯಾವ್ದಾದ್ರು ಡಿಗ್ರಿಯನ್ನ ಕೇಳಿದ್ರೆ ಅವ್ರಿಗೆ ಬಹಳ ಕೋಪ ಬರುತ್ತೆ, ನೀವೇನು ಓದಿರೋದು. ಯಾಕೆಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಫೇಕ್ ಡಿಗ್ರಿ, ಆ ಫೇಕ್ ಡಿಗ್ರಿಯನ್ನ ತೋರ್ಸಕ್ ತಯಾರು ಇಲ್ಲ. ಕೋರ್ಟ್ಗೆ ಒಳಗಡೆ ಹೋಗಿ ತೋರಿಸಿ, ಅದು ಕೋರ್ಟ್ ಏನ್ ತೀರ್ಪು ಆಚೆಗೆ ಬರೋದೇ ಇಲ್ಲ, ಅವ್ರು ಏನ್ ತೀರ್ಪು ಕೊಡ್ತಾರೆ ಅಂತ ಹೇಳಿ. ಸೊ ಡಿ ಕೆ ಶಿವಕುಮಾರ್ ಮಗಳು ಏನು ಓದಿದಾಳೆ, ಅವಳಿಗೆ ಏನು ಅರ್ಹತೆ ಇದೆ ಎಜುಕೇಶನಿಸ್ಟ್ ಅನ್ಸ್ಕೊಳಕ್ಕೆ? ಎಜುಕೇಶನಿಸ್ಟ್ ಅಂತಂದ್ರೇನು? ಶಿಕ್ಷಣ ತಜ್ಞರು. ಈ ಶಿಕ್ಷಣ ತಜ್ಞರು ಅನ್ಸ್ಕೊಳಕ್ಕೆ ಅವ್ರಿಗೆ ಏನು ಅರ್ಹತೆ ಇದೆ?
ಅವ್ರ ತಂದೆ ಮಾಡಿರ್ತಕ್ಕಂಥ ಹಣ ಹಣದ ಮೂಲಕ ಒಂದು ಶಾಲೆಯನ್ನ ಸ್ಥಾಪನೆ ಮಾಡಿಬಿಟ್ರೆ, ಈ ಶೈಕ್ಷಣಿಕ ಸ್ಥಾಪನೆ ಮಾಡ್ಬಿಟ್ರೆ ಅವರು ಶಿಕ್ಷಣ ತಜ್ಞರಾಗ್ಬಿಡ್ತಾರ? ಇದು ನನ್ನ ವೈಯಕ್ತಿಕ ದಾಳಿ ಅಲ್ಲ, ಆಕೆ ಆ ಹೆಣ್ಮಗಳ ಮೇಲೆ ನನ್ನ ವೈಯಕ್ತಿಕ ದಾಳಿ ಅಲ್ಲ. ಅಂದ್ರೆ the mind set the mind set of the crony capitalist crony capitalist ಅಂದ್ರೆ ಈ ಬಂಡವಾಳಶಾಹಿತನ ಇದೆಯಲ್ಲ, ಆ ಬಂಡವಾಳಶಾಹಿತನ ನಮ್ಮ ಸಂವಿಧಾನ ವಿರೋಧಿ, ನಮ್ಮ ಮೂಲಭೂತ ಹಕ್ಕಿನ ವಿರೋಧಿ, ಮಾನವೀಯತೆಯ ವಿರೋಧಿ, ಮಾನವ ಹಕ್ಕುಗಳ ವಿರೋಧಿ ಅಂತ ಹೇಳಿದಾಗ ನಾನು ಬಯಸ್ತಾ ಇದ್ದೀನಿ. ಡಿ ಕೆ ಶಿವಕುಮಾರ್ ಅವರ ಮಗಳು ಹೇಳ್ತಾರೆ, ಶಿಕ್ಷಣ ನನ್ನ ಬಿಸ್ನೆಸ್, ನಂಗೆ ಬಹಳ ಇಷ್ಟ, ನಾನು ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಹೇಗೆ ಇವರು ಬಿಸ್ನೆಸ್ ಮಾಡ್ತಾರೆ? ಬಿಸ್ನೆಸ್ ಮಾಡೋದಕ್ಕೆ there is no right, because it is fundamental right. Every Indian has education right, fundamental right. ಅಂದ್ರೆ ನಾವು ಸಂವಿಧಾನ ವಿರೋಧಿ ಕೆಲಸ ಮಾಡ್ತಾನೇ ಬಂದಿದೀವಿ, ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಮಾಡ್ತಾನೆ ಬಂದಿದ್ದೀವಿ. ಒಂದು ಇಲ್ಲಿ ಮುಖ್ಯವಾಗಿ ಚರ್ಚೆ ಆಗ್ಬೇಕಾಗಿದ್ದು, ಬಹಳ ಹಿಂದಿಂದ ಕೂಡ ಚರ್ಚೆ ನಡೀಕೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಏನಂದ್ರೆ, ಈಗಾಗಲೇ ನನಗೆ ಇಪ್ಪತ್ತೈದು ವರ್ಷ ಪತ್ರಿಕೋದ್ಯಮದ ಅನುಭವ ನನಗೆ. ನನಗಿಂತ ದೊಡ್ಡವರಿದ್ದಾರೆ, ಮರಕ್ಕಿಂತ ಮರ ದೊಡ್ಡದು ಎಲ್ಲರೂ. ಎಲ್ ಬಸವರಾಜು ಅಂತ ಹೇಳಿ ಹಿರಿಯ ಸಾಹಿತಿಗಳು, ನಾನು ಅವ್ರನ್ನ, ಅವರು ಚಿತ್ರದುರ್ಗ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಆ ಚಿತ್ರದುರ್ಗ ಸಾಹಿತ್ಯ ಸಮ್ಮೇಳನ ಅಧ್ಯಕ್ಷರಾದಾಗ ನಾನು ಅವರು ಸಂದರ್ಶನ ಮಾಡಿದ್ದೆ. ನನಗೆ ಬಹಳ ಮೇಷ್ಟ್ರು, ನನ್ನ ಆತ್ಮೀಯರು. ಅವ್ರ ಸಂದರ್ಶನ ಮಾಡಕ್ ಮುಂಚೆ, ಅಂದ್ರೆ ಆ ಭಾಷಣ ಮಾಡಕ್ ಮುಂಚೆ ಅವರು ನನ್ಗೆ ಸಂದ ಕೊಟ್ಟ ಸಂದರ್ಶನದಲ್ಲಿ ಅವರು ಏನ್ ಭಾಷಣ ಮಾಡ್ತೀವಿ ಅಧ್ಯಕ್ಷರ ಭಾಷಣದಲ್ಲಿ ಅದನ್ನೇ ನನಗೆ ಹೇಳಿದ್ರು ನನ್ನ ಸಂದರ್ಶನದಲ್ಲಿ. ನಾನು ಮೈಸೂರಲ್ಲಿ ಪ್ರಾದೇಶಿಕ ಪತ್ರಿಕೆಯಲ್ಲಿ ವರದಿಗಾರ. ಆಗ ಅವ್ರು ಹೇಳಿದೇನಂದ್ರೆ, ಶಿಕ್ಷಣ ರಾಷ್ಟ್ರೀಕರಣ ಆಗ್ಬೇಕು ಅಂತ. ಅವತ್ತು ನನ್ನ ತಲೆಯಲ್ಲಿ ಕೂತ್ಕೊಂಡಿದ್ದು, ಇವತ್ತಿಗೂ ನನಗ, ಇವತ್ತು ನನ್ನ ಅಜನ್ಮ ಹೋರಾಟ, ನನ್ನ ಅಜನ್ಮ ಹೋರಾಟ ಹೇಗೆ ಬಾಲಗಂಗಾಧರ ತಿಲಕ್ ಹೇಳ್ತಾರೋ ಈ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ಅಜನ್ಮ ಹಕ್ಕು ನನಗೆ ಸ್ವಾತಂತ್ರ್ಯ ಹೇಳಿ, ಹಾಗೆ ನಾನು ಇವತ್ತು ಇವತ್ತು ಹೇಳ್ತಾ ಇದ್ದೀನಿ, ನಮ್ಮೆಲ್ಲರಿಗೂ ಕೂಡ ಶೈಕ್ಷಣ ಶಿಕ್ಷಣವನ್ನ ಉಚಿತವಾಗಿ ರಾಷ್ಟ್ರೀಯ ಶಿಕ್ಷಣ ಶಿಕ್ಷಣ ರಾಷ್ಟ್ರೀಕರಣ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲುತ್ತೆ. ಇದು ನನ್ನ ಅಜನ್ಮ ಹೋರಾಟ, ಅಜನ್ಮ ಹಕ್ಕು. ನಮ್ಮ ಭಾರತದ ಎಲ್ಲ ನಾಗರಿಕರಿಗೆ, ಎಲ್ಲ ಮಕ್ಕಳಿಗೆ ಸಮಾನವಾಗಿ ಸಮಾನ ಶಿಕ್ಷಣ, ಸಮಾನ ಶಿಕ್ಷಣ, ಉಚಿತ ಶಿಕ್ಷಣ, ಸಮಾನ ಶಿಕ್ಷಣ, ಉಚಿತ ಶಿಕ್ಷಣ, ಸಮಾನ ಶಿಕ್ಷಣ, ಉಚಿತ ಶಿಕ್ಷಣ. There is no central syllabus, there is no state syllabus, there is no I C S, there is no C B S, no, there is no I C S, ಯಾವ ಸಿ ಸಿ ಏನೂ ಇಲ್ಲ. Equal education, we are all equal, we are one. ಇದು ರಾಷ್ಟ್ರೀಕರಣ. ಯಾವ ದೇಶದಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಯಿತು, ಯಾವ ದೇಶದಲ್ಲಿ ಬ್ಯಾಂಕ್ಗಳು ಶ್ರೀಮಂತರಿಗೆ ಮಾತ್ರ ಅಂತ ಸೀಮಿತವಾಗಿದ್ವೋ ಅಂತ ದೇಶದ ಅಂತ ಪಕ್ಷದ ಪ್ರಧಾನಿ ಆಗಿದ್ದಂತಹ ಇಂದಿರಾ ಗಾಂಧಿಯವರು ತಂದಿದ್ದಂತಹ ಬ್ಯಾಂಕ್ಗಳ ರಾಷ್ಟ್ರೀಕರಣ ಬ್ಯಾಂಕ್ಗಳ ರಾಷ್ಟ್ರೀಕರಣ ಮಾಡಿದಂತಹ ಈ ದೇಶದಲ್ಲಿ ಅದೇ ಪಕ್ಷದ ನಾಯಕ ಡಿ ಕೆ ಶಿವಕುಮಾರ್ ಅವರ ಪುತ್ರಿ ಹೇಳ್ತಾರೆ, education is business, education is business. ಆಗ ನಾನು ಇದನ್ನ ನಾನು ಇದನ್ನ ಈ ಮೆಸೇಜ್ ನಾನು ನಾನು ತಿಳಿದರೋ ಒಬ್ರು ಕಳಿಸ್ದೆ. ಆಗ ಅವರು ನನಗೆ ಒಂದು ಮೆಸೇಜ್ ಕಳಿಸಿದ್ರು, ಮುಂದಿನ ಸರ್ಕಾರದಲ್ಲಿ ಇವರೇ ಶಿಕ್ಷಣ ಸಚಿವರಾದರೆ ಸಚಿವೆಯಾದರೆ ಆಶ್ಚರ್ಯವಿಲ್ಲ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ರಚನೆ, ಶಿಕ್ಷಣ ಶಿಕ್ಷಣ ಏನಾಗುತ್ತೆ, ದೊರೆ ದೊರೆಸಾನಿಗಳ ಕೈಯಲ್ಲಿರುತ್ತದೆ. ಅದು ಹೆಂಡದ ಲಾಬಿಗಿಂತಲೂ ಶಕ್ತಿಶಾಲಿ, ಹೆಂಡದ ಲಾಬಿಗಿಂತಲೂ ಶಕ್ತಿಶಾಲಿ. ದೊರೆಸಾನಿ ದೊರೆಸಾನಿಗಳ ಕೈಗೆ ಶಿಕ್ಷಣ. ಇವರೇ ಸಚಿವರ ಶಿಕ್ಷಣ ಸಚಿವರಾಗ್ಬಿಟ್ರು ಆಶ್ಚರ್ಯ ಪಡಬೇಡಿ ನೀವು. ಯಾಕಂದ್ರೆ ಅಂತ ಅಂತ ಪ್ರಜಾಪ್ರಭುತ್ವ ನಿಮ್ದು. ಯಾವ ನಾನು ಆಗ್ಲೇ ಹೇಳಿದಾಗ ಯಾವ ದೇಶದಲ್ಲಿ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಯ್ತೋ, ಸಾಹಿತ್ಯ ಎಲ್ ಬಸವರಾಜು ನನ್ ಕಿ ನನ್ನ ತಲೆಗೆ ತುಂಬಿದ್ರು, ಅವ ಇಡೀ ಸಾಹಿತ್ಯ ಸಮ್ಮೇಳನದಲ್ಲಿ ಅದನ್ನ ಹೇಳಿದ್ರು, ಶಿಕ್ಷಣ ರಾಷ್ಟ್ರೀಕರಣ ಆದಾಗ್ಲೇ ಈ ದೇಶಕ್ಕೆ ಈ ದೇಶ ಉದ್ಧಾರ ಆಗಕ್ಕೆ ಸಾಧ್ಯ. ಸಮಾನ ಶಿಕ್ಷಣ, ಸರ್ವರಿಗೂ ಶಿಕ್ಷಣ, ಸರ್ವರಿಗೂ ಶಿಕ್ಷಣ. ಇದೇ ಕಾಂಗ್ರೆಸ್ ಸರ್ಕಾರದ ಪ್ರಧಾನಿ ಮನಮೋಹನ್ ಸಿಂಗ್ ಸರ್ವ ಶಿಕ್ಷಣ ಅಭಿಯಾನ, ಶೈಕ್ಷಣಿಕ ಹಕ್ಕನ್ನ ತಂದ್ರು, ಶೈಕ್ಷಣಿಕ ಹಕ್ಕನ್ನ ತಂದ್ರು. R T E, right to education, ಅದಾಗ್ಲೇ ಮೂಲಭೂತ ಹಕ್ಕಾಗಿತ್ತು, ಅದನ್ನೇ ಅದನ್ನೇ ತಂದ್ರು ಇವರು ಮನಮೋಹನ್ ಸಿಂಗ್ ಅವರ ಲ್ಯಾಂಡ್ ಮಾರ್ಕ್ ಅಚೀವ್ಮೆಂಟ್ ಅದು. ಈ right to education, right to education ಇವತ್ತು ಮೋದಿ ಸರ್ಕಾರದ ವಿರುದ್ಧ, ಮೋದಿ ಸರ್ಕಾರದ ಭಾಷಾ ಹೇರಿಕೆ ವಿರುದ್ಧ ತಮಿಳುನಾಡಿನ ಮುಖ್ಯಮಂತ್ರಿ ಸ್ಟಾಲಿನ್ ಹೋರಾಟ ಮಾಡ್ತಾ ಇದ್ದಾರೆ. ದ್ವಿಭಾಷಾ ನೀತಿಯನ್ನ, ತ್ರಿಭಾಷಾ ನೀತಿಯನ್ನ ವಿರೋಧಿಸ್ತಾ ಇದ್ದಾರೆ. ದ್ವಿಭಾಷಾ ನೀತಿ ಮಾತ್ರ ಇರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಗೆ ಎರಡೂವರೆ ಸಾವಿರ ಕೋಟಿ ರೂಪಾಯಿ ನೀವು ಸರ್ವ ಶಿಕ್ಷಣ ಅಭಿಯಾನಕ್ಕೆ ಆರ್ ಟಿ ಕೊಡ್ಲಿಲ್ಲ ಅವರು. ಅವರು ಆರ್ ಟಿ ರದ್ದು ಮಾಡ್ಲಿಲ್ಲ, ನಿಲ್ಲಿಸ್ಲಿಲ್ಲ, ಹೆದರಲಿಲ್ಲ, ತಮ್ಮ ಸ್ಟೇಟ್ ಫಂಡ್ ಇಂದ ಅಲೋಕೇಟ್ ಮಾಡಿದ್ರು. ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಶಿಕ್ಷಣ ರಾಜ್ಯ ಪಟ್ಟಿಯಲ್ಲಿ ಬರುತ್ತೆ. ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅನ್ನೋ ಅತ್ಯಂತ ಮಾರಕ ನೀತಿಯನ್ನು ತಂದು ಭಾರತದ ಒಕ್ಕೂಟ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥ, ಭಾರತದ ಶಿಕ್ಷಣ ವ್ಯವಸ್ಥೆಯನ್ನು ನಾಶ ಮಾಡ್ತಕ್ಕಂಥ, ಭಾರತದ ಶಿಕ್ಷಣ ವ್ಯವಸ್ಥೆನ ಕೇಸರೀಕರಣ ಮಾಡ್ತಕ್ಕಂಥ ಒಂದು ವ್ಯವಸ್ಥಿತ ಸಂಚನ್ನ ಈ ಸರ್ಕಾರ ಮಾಡ್ತದೆ. ಇದರ ವಿರುದ್ಧ ಹೋರಾಟ ಇಡೀ ಬಾ ಜನ ಎಚ್ಚೆತ್ಕೋಬೇಕಾಗಿದೆ. ಇದು ಯಾರಿಗೂ ಅರ್ಥ ಆಗ್ತಾ ಇಲ್ಲ, ಯಾಕಂದ್ರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬಿಸಿ. ಅರ್ಥ ಆಗೋ ನಾವಿಬ್ರು ಒಂದಿಬ್ರು ಮಾತನಾಡ್ತಾ ಇರ್ತೀವಿ, ನಮ್ ಜೀವನ ಸೌದೋಗ್ತಾ ಇರುತ್ತೆ. ಇನ್ ಕೆಲವರು ಅರ್ಥ ಆಗದೆ ಇದ್ರು ಈ ರೀತಿ ಎಜುಕೇಶನ್, ನಾನು ಎಜುಕೇಶನಿಸ್ಟ್, ನಾನು ಬಿಸ್ನೆಸ್ ಅನ್ನ ಎಜುಕೇಶನ್ ಅಂತ ಹೇಳ್ತಾರೆ. Education is my business, my education is business. ಇವ್ರು ಏನ್ ಓದವ್ರೆ? ಡಿ ಕೆ ಶಿವಕುಮಾರ್ ಮಗಳು ಏನ್ ಓದವ್ರೆ ಎಜುಕೇಶನಿಸ್ಟ್ ಆಗೋದಕ್ಕೆ? ಎಷ್ಟು ಸೈ ಚೈಲ್ಡ್ ಸೈಕಾಲಜಿ ತಿಳ್ಕೊಂಡಿದ್ದಾರೆ, ಎಷ್ಟು ಎಜುಕೇಶನಿಸ್ಟ್ಗಳ ಬಗ್ಗೆ ತಿಳ್ಕೊಂಡಿದ್ದಾರೆ ಇವರು? ಇವ್ರ ವಯಸ್ಸು ಎಷ್ಟು, ಇವ್ರ ಅನುಭವ ಏನು, ಇವ್ರ ಅನುಭವ ಏನು?
ಹ್ಮ್ ಇಲ್ಲಿ ಅವ್ರು ಹೇಳ್ತಾರೆ, ಇಲ್ಲಿ ನಾವು ನಮ್ಗೆ ವ- ಈ ಗವರ್ಮೆಂಟ್ ತಂದಿರ್ತಕ್ಕಂಥ ನಮ್ಮ Indian government right to education ನಮ್ಮ ನಮ್ಮ ಪ್ರಕಾರ ಏಯ್ಟೀನ್ ಸಿಕ್ಸ್ಟಿ ಸಾವಿರದ ಎಂಟುನೂರ ಅರವತ್ತು Society Registration Act Society Registration Act ಇದು ಒಂದಿದೆ. ಈ ಆಕ್ಟ್ ಪ್ರಕಾರ education as a public good, not business. ಬೇಕಾದ್ರೆ ಇನ್ನೂ ಹೇಳ್ತೀನಿ, ಓದ್ತೀನಿ. ಕಾ- ಈ ಕಾನೂನು ತೆಗೆದು ನೋಡಿ ನೀವು. In India, the constitution and related laws generally view education as a public good, public good and not business, where with non-profit organizations often being registered under the Societies Re- Re- Registration Act nineteen eighteen sixty or similar laws. ಯಾರು ರಿಜಿಸ್ಟರ್ ಆಗ್ತಾರೋ ಅವರು ಇದನ್ನ ಎಜುಕೇಶನ್ ಬಿಸ್ನೆಸ್ ಪರ್ಪಸ್ ಮಾಡ್ತಾರೆ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವ್ರ ಮಗಳು ನಡೆಸ್ತಕ್ಕಂತ ಸಂಸ್ಥೆ ಕರ್ನಾಟಕ ಭಾರತದ ಆರ್ ಟಿ ಇ ಕಾಯ್ದೆಗೆ ಬರೋದಿಲ್ವಾ? ಡಿ ಕೆ ಶಿವಕುಮಾರ್ ಅವರ ಶಾಲೆಗಳಲ್ಲಿ ಆರ್ ಟಿ ಇ ಸೀಟನ್ನು ಕೊಡಲ್ವಾ? ಹಂಗಾದ್ರೆ ಇದನ್ನ ಚೆಕ್ ಮಾಡೋರು ಯಾರು? ಸ್ವತಃ education minister Madhu Bangarappa, I think Madhu Bangarappa ಅವರ ಅವ್ರಿಗೂ ಎಜುಕೇಶನ್ ಇನ್ಸ್ಟಿಟ್ಯೂಟ್ ಇದೆ. ಸೊ ಅವರು ಆರ್ ಟಿ ನ ಒಪ್ಕೊಂಡಿದಾರ? ಆರ್ ಟಿ ಇ ಪ್ರಕಾರ ನಡೆಸ್ತಾ ಇದಾರಾ? Very big questions, big question. Education is a public good. Indian Constitution, particularly Article nineteen, particular Article nineteen, Section one, G, and the Right to Education Act two thousand nine emphasizes the importance of education as a fundamental right and a public good rather than a commodity, rather than a commodity to be traded for profit. D K Shivakumar ಅವ್ರ ಮಗಳೇ, ಡಿ ಕೆ ಶಿವಕುಮಾರ್ ಅವರ ಅಪ್ಪನಿಗೆ ಅಪ್ಪನಿಗೆ ತಕ್ಕ ಮಗಳೇ, ಕೇಳಿಸ್ಕೊಳ್ಳಿ. Education rather than a commodity to be traded profit. ಇದು ಬಿಸ್ನೆಸ್ ಅಲ್ಲ ಇದು. No business, no business. You don't have no business with education. No business. You don't have any business with education business. Education is fundamental right. It's freedom. It's freedom for every citizen of India. It's freedom of every Kannadiga. There is no business. Registration and Legal Framework, Societies and Registration Act eighteen sixty. Many educational institutions, particularly those operating as non-profit organizations, are registered under this act. ಈ- ಇದು ಬೆ- ಸ- ತುಂಬಾ ದೊಡ್ಡದಾಗಿದೆ ಈ ಕಾನೂನುಗಳು. ಮತ್ತೆ Companies Act two thousand nineteen, two thousand thirteen, A company can be a company. ನೋಡಿ, ಇವ್ರು ಯಾಕೆ ಇವರು ಬಿಸ್ನೆಸ್ ಅಂತ ಹೇಳ್ತಾರೆ ಅಂತಂದ್ರೆ, ಇವರು ಈ ರಾಜಕಾರಣಿಗಳು, ಮಿನಿಸ್ಟರ್ಗಳು, ಅವ್ರ ಮಕ್ಕಳು, ಅವ್ರ ಹೆಂಡತಿಯರು, ಅವ್ರ ಅಣ್ಣಂದಿರು, ಅವ್ರ ತಮ್ಮಂದಿರು ಎಲ್ಲರೂ ಯಾಕೆ ಸ್ಕೂಲ್ಗಳನ್ನ, ಕಾಲೇಜ್ಗಳನ್ನ ಯಾಕೆ ಮಾಡ್ತಾರೆ ಅಂತಂದ್ರೆ, ಈ ನೋಡಿ, ಇಲ್ಲಿ ನೋಡಿ, section eighteen companies. A company can be registered as a non profit organisation, N P O, under section eight of the Companies Act two thousand thirteen when it has the motive of promoting arts, commerce, education, charity, protection of the environment, sports, science, research, social welfare and religion. ನೀವು ಮಾಡ್ಬೋದು, ಇಷ್ಟು ಆಕ್ಟಿವಿಟಿ ಮಾಡ್ಬೋದು. ಇಷ್ಟು ಆಕ್ಟಿವಿಟಿ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ? ಇಷ್ಟು ಆಕ್ಟಿವಿಟಿ ಮಾಡಿದ್ರೆ ನಿಮ್ಗೆ ಏನಾಗುತ್ತೆ? This act provides for the right of edu right of children to free and compulsory education till completion of elementary education in a neighbourhood school. ಅವ್ರ ಮಕ್ಳು ಎಲ್ಲಿರ್ತಾರೋ ಆ ಆ ಅವ್ರ ಏರಿಯಾದಲ್ಲಿ ಆ ಮಕ್ಳಿಗಲ್ಲಿ ಆ ಸ್ಕೂಲಲ್ಲಿ ಉಚಿತ ಶಿಕ್ಷಣ ಕೊಡಬೇಕು. ಇದು right education. Article forty five ಹೇಳುತ್ತೆ. ಇವ್ರು ಯಾಕೆ ಸ್ಕೂಲ್ ಮಾಡ್ತಾರೆ ಕೇಳಿಸ್ಕೊಳ್ಳಿ. ಆರ್ಟಿಕಲ್ ಫಾರ್ಟಿ ಫೈವ್ ಹೇಳುತ್ತೆ, this article now a fundamental right provides for early childhood care and education to children below the age of six years. ಇಲ್ಲಿ ನಾವು ಗಮನಿಸಬೇಕಾದ್ದು ಇಲ್ಲಿ ನಾವು ಗಮನಿಸಬೇಕಾದದ್ದು two thousand nine the act provides for the right of children to free and compulsory education till completion of elementary education. ಒಂದು ಕೇಸ್ ನಡೆಯುತ್ತೆ ಇದು ಸಂಬಂಧಪಟ್ಟಂಗೆ. ಸುಪ್ರೀಂ ಕೋರ್ಟ್ ವರ್ಡಿಕ್ಟ್ ವರ್ಡಿಕ್ಟ್ ಇದೆ. Supreme Court judgments like Unnikrishnan versus State of Andhra Pradesh, T M A Pai versus State of Karnataka established education. ಇವರೇ ಈ ಕೇಸ್ಗಳ ಸ್ಟಡಿ ಮಾಡಿ ನೀವು. ಈ ಕೇಸ್ಗಳ ಸ್ಟಡಿ ಪ್ರಕಾರ education is symbol of charity and disallowed education institution from English engaging in profiting. ಶೈಕ್ಷಣಿಕ ಸಂಸ್ಥೆಗಳು ಲಾಭ ಮಾಡಬಾರದು, ಲಾಭ ಮಾಡಬಾರದು. ಇವ್ರು ಯಾಕೆ ಇದು ಮಾಡ್ತಾರೆ ಅಂತಂದ್ರೆ, ಎಜುಕೇಶನ್ ಇವ್ರಿಗೆ ಈ ಎಜುಕೇಶನ್ ಇನ್ಸ್ಟಿಟ್ಯೂಷನ್ ಮಾಡೋದ್ರಿಂದ section eighteen, section Trust Act Trust Act. In some states, educational institutes may also be required to register under Trust Act. ಈ ಟ್ರಸ್ಟ್ ಆಕ್ಟ್, ಈ ಎಲ್ಲಾ ಆಕ್ಟ್ಗಳು ಮಾಡ್ಕೊಂಡು, ಕಂಪ್ನಿಗಳು ಮಾಡ್ಕೊಂಡು, section thirteen two thousand thirteen order ಪ್ರಕಾರ ಮಾಡ್ಕೊಂಡು ಇವ್ರು ಏನ್ ಮಾಡ್ತಾರೆ ಅಂದ್ರೆ, ಈ ಸ್ಕೂಲ್ಗಳಿಗೆ ಟ್ಯಾಕ್ಸ್ ಇರಲ್ಲ. There is no tax. ಇವ್ರು ಎಲ್ಲಾ ಬ್ಲಾಕ್ ಮನಿ ಇವರೆಲ್ಲ ಬಿಸ್ನೆಸ್ ಪ್ರಾಫಿಟ್ ಇಲ್ಲಿ ತಂದು ಹಾಕ್ತಾರೆ. ತಂದು ಹಾಕಿ ತೆರಿಗೆ ಇಲ್ದೇನೆ, ತೆರಿಗೆ ಕಟ್ಟಿದೇನೆ ದುಡ್ಡನ್ನ ಡಬಲ್ ಮಾಡ್ತಾರೆ. ಡಬಲ್ ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೀವಿ ಅಂತ ಹೇಳಿ ಹತ್ತು ವರ್ಷದಿಂದ ಬೊಗಳೆ ಬಿಡ್ತಾ ಇರೋ ಫೇಕ್ ನರೇಂದ್ರ ಮೋದಿಯ ಅವ್ರ ಸಮಿ ಸರಿ ಸಮಾನ ನಿಂತ್ಕೊಳ್ತಕ್ಕಂಥದ್ದೇ ಡಿ ಕೆ ಶಿವಕುಮಾರ್. ಮತ್ತೆ ಈಗ ಅವ್ರ ಪುತ್ರಿಗೆ ಹೇಳ್ತಾ, I am educationist. No, she is not education. I am business woman. Okay, business woman. What is your business? Education. No, our constitution will not allow that. ಇದು ನಮ್ಮ ಜನ ಅರ್ಥ ಮಾಡ್ಕೋಬೇಕಾಗಿ. ಆ ಸಂದರ್ಶನ ಯಾವ್ದೋ ಒಂದು, ಅದು ಗೋಧಿ ಮೀಡಿಯಾ ಚಾನಲ್ ಮತ್ತು ಬಿಜೆಪಿಯ ಪ್ರೋ ಚಾನಲ್ ಅದು. ಆ ಚಾನೆಲ್ನ ನಿರೂಪಕಿಗೂ ಗೊತ್ತಿಲ್ಲ ಅನ್ಸುತ್ತೆ. ತಕ್ಷಣ ಕೇಳ್ಬೇಕಾಯ್ತು, ಏನು ನೀವು ಏನು ಐಶ್ವರ್ಯ ಅಂತ ಏನೋ ಹೆಸರನ್ನ, ಏನ್ ಐಶ್ವರ್ಯ ಅವರೇ, ಇದು ಫಂಡಮೆಂಟಲ್ ರೈಟ್ ಅಲ್ವಾ, ನಿಮ್ಗೆ ರೈಟ್ ಎಜುಕೇಶನ್ ಅಲ್ಲಿ ಬಿಸ್ನೆಸ್ ಮಾಡಕ್ ಬರಲ್ಲ ಅಲ್ವಾ ಇದನ್ನ ಅಂತ ಕೇಳ್ಬೇಕಾಗಿತ್ತು. ಕೇಳಲಿಲ್ಲ. ಆದ್ರೆ ನಾವು ಕೇಳ್ತಾ ಇದ್ದೀವಿ, ನಾವು ಕೇಳ್ತಾ ಇದ್ದೀವಿ ನಿಮ್ಗೆ education, there is no business in education, there is no business, you don't have any business with education. Education is free, compulsory, and right to education is fundamental right. ಪ್ರತಿಯೊಬ್ಬರು ನಾವು ಇದನ್ನ ವಿರೋಧಿಸ್ಬೇಕು, ಪ್ರತಿಯೊಬ್ಬರು ಇದನ್ನು ವಿರೋಧಿಸ್ಬೇಕು. ಶಿಕ್ಷಣ ರಾಷ್ಟ್ರೀಕರಣ ಆಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ಡಿ ಕೆ ಶಿವಕುಮಾರ್ ಮಗಳು ನಮ್ಗೊಂದು ಸಾಂಕೇತಿಕ ಅಷ್ಟೇ. ಕರ್ನಾಟಕದ ಎಲ್ಲ ರಾಜಕಾರಣಿಗಳು, ಎಲ್ಲ ಮಂತ್ರಿಗಳ ಕೈಯಲ್ಲೂ ಎಜುಕೇಶನ್ ಇನ್ಸ್ಟಿಟ್ಯೂಟ್ಗಳಿದ್ದಾವೆ. Business, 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 business. ಜನರಿಗೆ ಐನೂರು ರೂಪಾಯಿಂದ ಐದ್ ಸಾವಿರ ರೂಪಾಯಿವರೆಗೂ ಓಟಿಗೆ ದುಡ್ಡು ಕೊಟ್ಟರು. ಕೊನೆಗೆ ಬೆಂಗಳೂರು ಮೈಸೂರಿನಂತಹ ಸಿಟಿಲಿ, ಬೆಂಗ್ ಮೈಸೂರಿನಂತಹ ಸಿಟಿಲಿ L K G U K ಜಿಗೆ ಐದು ಲಕ್ಷ ರೂಪಾಯಿ ಫೀಸ್ ಕೇಳ್ತಕ್ಕಂತ ಈ ದರೋಡೆಕೋರರಿಗೆ, ಶೈಕ್ಷಣಿಕ ದರೋಡೆಕೋರರಿಗೆ, ಶಿಕ್ಷಣ ಹೆಸರಲ್ಲಿ ಕಳತನ ಮಾಡ್ತಾರೋರಿಗೆ, ದರೋಡೆ ಮಾಡ್ತಿರೋರಿಗೆ ನಾವೆಲ್ಲ ತಗೊಂಡೋಗಿ ಸಾಲ ಮಾಡಿ, ಸೋಲ ಮಾಡಿ, ಆಭರಣ ಮಾಡಿ, ಎಲ್ಲ ಮಾಡಿ ನಾವು ಅವ್ರ ಸ್ಕೂಲ್ ಸೇರಿಸ್ತೀವಿ. ಯಾಕೆ? ಗೌರ್ಮೆಂಟ್ ಸ್ಕೂಲ್ಸ್ ಚೆನ್ನಾಗಿಲ್ಲ, ಗೌರ್ಮೆಂಟ್ ಸ್ಕೂಲ್ಸ್ ಅಲ್ಲಿ ಸ್ಕೂಲ್ ಚೆನ್ನಾಗಿಲ್ಲ, ಯಾವುದೇ ಫೆಸಿಲಿಟಿ ಇಲ್ಲ, ರೂಮ್ ಚೆನ್ನಾಗಿಲ್ಲ, ಅದ್ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ಆದ್ರೆ ಈ ಗೌರ್ಮೆಂಟ್ ಶಾಲೆಗಳಲ್ಲಿ ಆಯ್ಕೆ ಆಗ್ಬೇಕು ಅಂದ್ರೆ ಶಿಕ್ಷಕರು ಅವರು ಹೈ ಮೆರಿಟ್ ಇರ್ಬೇಕು, ಎಕ್ಸಾಮ್ ಪಾಸ್ ಆಗಿರ್ಬೇಕು, ಅವ್ರು ಮಾತ್ರ ಆಯ್ಕೆ ಆಗ್ತಾರೆ ಗೌರ್ಮೆಂಟ್ ಶಾಲೆಗೆ. ಅದೇ ಪ್ರೈವೇಟ್ ಶಾಲೆಗೆ ಯಾರು ಬೇಕಾದ್ರೂ ನೇಮಕ. ಸೊ ಅವ್ರು ಕ್ವಾಲಿಫೈ ಹೆಂಗಿರುತ್ತೆ, ಇವ್ರದ್ದೇನು ಬಂಡವಾಳ ಅಂದ್ರೆ ಐಫೈ ಬಿಲ್ಡಿಂಗ್ಗಳು, ಐಫೈ ಟೆಕ್ನಾಲಜಿ ಇರ್ತಕ್ಕಂಥ ಕೋರ್ಸ್. ನಾನು ಒಂದು ಸವಾಲು ಎಲ್ಲ ಬೆಂಗಳೂರಿನ I T ಕಂಪನಿಗಳಿಗೆ, ಬೆಂಗಳೂರು ಬ್ರ್ಯಾಂಡ್ ಬ್ರ್ಯಾಂಡಿಂಗ್ ಮಾಡ್ತಾ ಇರ್ತಕ್ಕಂಥ ಮಾಡ್ತೀವಿ ಅಂತ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರಿಗೆ. ಕರ್ನಾಟಕದ ಶಾಲೆಗಳನ್ನ ನೀವು ಈಗ ಎಂತದ್ದು ನಿಮ್ಮೊಬ್ರಿಗೆ ನಿಮ್ಗೊಬ್ರು ಚೀಫ್ ಸೆಕ್ರೆಟರಿ ಸಿಕ್ಬಿಟ್ಟಿದ್ದಾರೆ. ಅವ್ರು ನಾನು ಏನ್ ಕರಿತೀನಿ ಅಂದ್ರೆ ಅವರು C S R chief secretary, C S R fund chief secretary ಅಂತ ಹೇಳಿ. ಅವರು ಮಾತೆತ್ರ C S R fund, C S R fund ಅಂತ ಅದು ಯಾರು ಹೇಳ್ಕೊಟ್ರೋ ಗೊತ್ತಿಲ್ಲ. ಅವ್ರಿಗೆ ಬಹಳ ಲವ್ ಅಫೇರ್. ಅವರು ಅವ್ರ ಗಂಡನ್ ಪ್ರೀ ಪ್ರೀತಿಸ್ತಾರೆ ಅದಕ್ಕಿಂತ ಜಾಸ್ತಿ ಸಿ ಎಸ್ ಆರ್ ಫಂಡ್ ಅನ್ನು ಪ್ರೀತಿಸ್ತಾರೆ. ಅದ್ಯಾಕೆ ಅಂತ ನಮ್ಗೆ ಗೊತ್ತಿಲ್ಲ, ಅದನ್ನ ತನಿಖೆ ಮಾಡಿ ವರದಿ ಕೊಡ್ತೀನಿ.
ಈ ಸಿ ಎಸ್ ಆರ್ ಫಂಡ್ ನ ದತ್ತು ತಗೋತೀವಿ, ಸ್ಕೂಲ್ ದತ್ತು ತಗೋತೀವಿ, ಇದೆಲ್ಲ ನೌಟಂಕಿ ಬಿಟ್ಬಿಡಿ, ನಾಟಕ ಬಿಟ್ಬಿಡಿ. ಡಿ ಕೆ ಶಿವಕುಮಾರ್, ಮಧು ಬಂಗಾರಪ್ಪ, ಐಶ್ವರ್ಯ, ಡಿ ಕೆ ಶಿವಕುಮಾರ್, ನೀವೆಲ್ಲ ಬಿಟ್ಬಿಡಿ ನಾಟಕ ನೌಟಂಕಿ. ನಿಮ್ಗೆ there is no business in education business. Education is not business, it's a fundamental right. ನೀವು ಕರ್ನಾಟಕ ಸರ್ಕಾರ ಪ್ರತಿಯೊಂದು ಶಾಲೆಗಳನ್ನ ನೀವು ಉತ್ಕೃಷ್ಟ ಶಾಲೆಗಳನ್ನಾಗಿ ಮಾಡಿದ್ರೆ, ಪ್ರತಿಯೊಂದು ಸರ್ಕಾರಿ ಶಾಲೆಗಳನ್ನ ಸಿ ಎಸ್ ಆರ್ ಫಂಡ್ ನ ಒಂದ್ ಪ್ರತಿ ಕಂಪನಿಗಳು ತಗೊಂಡೋಗಿ ನೀವು ಎಲ್ಲಾ ಕರ್ನಾ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ನೀವು ಉತ್ಕೃಷ್ಟ ಶಾಲೆ, ಸೂಪರ್ ಸ್ಪೆಷಾಲಿಟಿ ಸ್ಕೂಲ್ಗಳನ್ನು ಮಾಡಿದ್ರೆ ಜನ ಯಾಕೆ ಪ್ರೈವೇಟ್ ಸ್ಕೂಲ್ ಹೋಗ್ತಾರೆ? ಯಾಕೆಂದ್ರೆ ನೀವು ನೀವು ಬಿಸ್ನೆಸ್ ಮಾಡಕ್ ಶುರು ಮಾಡಿದೀರಾ. ಮೊದ್ಲು ನೀವು ಬಿಸ್ನೆಸ್ ನಿಲ್ಲಿಸಿ. ನಿಮ್ ನಿಜವಾಗ್ಲೂ ನಿಮ್ ನೈತಿಕತೆ ಇದೆ, ನಿಮ್ಮ ಮಾನ ಮರ್ಯಾದೆ ಇದೆ, ನಿಮ್ ನಿಜವಾಗ್ಲೂ ನಿಮ್ಗೆ ಈ ಕಾ ಈ ರಾಜ್ಯ ಉದ್ಧಾರ ಮಾಡ್ಬೇಕು ಅಂತಿದ್ರೆ, ನೀವು ನಿಜವಾಗ್ಲೂ ನೀವು ಜನಸೇವೆಗೆ ಅಂತ ಬಂದಿದ್ರೆ, ಸಂವಿಧಾನ ಒಪ್ಕೊಂಡ್ರೆ, ಸಂವಿಧಾನ ಓದ್ತೀವಿ ಅಂತ ಹೇಳಿ ನಿಮ್ ನಾಯಕರು ಎಲ್ಲ ಕಡೆ ಹೇಳ್ತಾರೆ. ಆ ನಾಯಕರ ಬಗ್ಗೆ ನಮಗ್ ಗೌರವ ಇದೆ, ಅವರ ಉದ್ದೇಶಕ್ಕೆ ಗೌರವ ಇದೆ. ಆದ್ರೆ ಅವರ ಬಳಸ್ಕೊಂಡು ನೀವು ಬಿಸ್ನೆಸ್ ಮಾಡಕ್ ಹೊರಟಿದ್ದೀರಲ್ಲ, ಇದು ನಿಲ್ಲಿಸಿ ಇದನ್ನ. ಇವತ್ತು ಡಿ ಕೆ ಶಿವಕುಮಾರ್ ಅವರೇ ಇದನ್ನ ಮೈನ್ ಚಾಲೆಂಜ್ ಆಗಿ ತಗೋಬೇಕು. ಕರ್ನಾಟಕದಲ್ಲಿ ಪ್ರೈವೇಟ್ ಸ್ಕೂಲ್ಸ್ ಇರಬಾರ್ದು. ಫಸ್ಟ್ ಸ್ಟಾರ್ಟ್ ವಿತ್, ಯಾವಾಗ ಗಾಂಧೀಜಿ ಹೇಳ್ತಾರೆ, ನನಗೆ ಬೆಳಗ್ಗೆ ಕಬ್ಬನ್ ಪಾರ್ಕ್ ವಾಕ್ ಮಾಡ್ತಿದಾಗ ಯಾರೋ ಒಬ್ರು ಹೇಳ್ತಾ ಇದ್ರು, charity starts with starts at home ಅಂತ ಹೇಳಿ ಗಾಂಧೀಜಿ ಹೇಳ್ತಾರೆ. ನಿಮ್ಮ ಮನೆಯಿಂದಲೇ ಶುರು. ಎಜುಕೇಶನ್ ಬಿಸ್ನೆಸ್ ನಿಲ್ಲಿಸಿ, ಮಂಡೆ ಹೊಡೀರಿ, ಏನ್ ಬೇಕಾದ್ರೂ ಮಾಡಿ, ಆದ್ರೆ ಎಜುಕೇಶನ್ ಬಿಸ್ನೆಸ್ ನಿಲ್ಲಿಸಿ. ಪಾಪ ಸೌ ಸೌಂದರ್ಯನ ಏನೋ ಅವ್ರ ಹೆಸರು, ಆ ಮೇಡಮ್ಗೆ ಬೇರೆ ಏನಾದ್ರು ಕೆಲಸ, ಅವ್ರು ಏನ್ ಓದಿದ್ದಾರೆ ನಂಗೆ ಗೊತ್ತಿಲ್ಲ. ಅವ್ರ ಸರ್ಟಿಫಿಕೇಟ್ನು ಎಜುಕೇಶನ್ ಅಂತ ಹೇಳಿ ಪಬ್ಲಿಕ್ ಆಗಿ ತೋರಿಸ್ಲಿ ಅವ್ರ ಎಜುಕೇಶನ್. ಅವ್ರು ಬೇರೆ ಏನೋ ಕೆಲಸ ಮಾಡಕ್ಕೆ ಎಜುಕೇಶನ್ ಬಿಟ್ಟರೆ ಅವ್ರ ಎಜುಕೇಶನ್ ಖಂಡಿತ ಅವ್ರು ಶಿಕ್ಷಣ ಎಜುಕೇಶನ್ ಆಗ್ಬೇಕು ಅಂದ್ರೆ ಎಲ್ಲಾ ಸರ್ಕಾರಿಗಳಿಗೆ ಶಾಲೆಗಳಿಗೆ ನಿಮ್ ಇರೋ ಎಲ್ಲಾ ಸಂಪತ್ತನ್ನು ತೆಗೆದುಕೊಂಡು, ಐಶ್ವರ್ಯ ಅವರು ಐಶ್ವರ್ಯ ಅಂತೀನಿ I think ಐಶ್ವರ್ಯ ಅವರ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಸೂಪರ್ ಸ್ಪೆಷಾಲಿಟಿ ಮಾಡಿ ಬಣ್ಣ ಒರೆಸಿ ಹಂಚ್ ಹಾಕ್ಸಿ ಒಳ್ಳೆ ಗ್ರೌಂಡ್ ಕೊಡಿ. ಸ್ಟಾರ್ಟ್ ವಿತ್ ಐಶ್ವರ್ಯ. ಆಗ ಎಜುಕೇಶನ್ ಕೊಟ್ಕೊಂಡು ನಾನೇ ನಮ್ಮ ಚಾನಲ್ ಇಂಟರ್ವ್ಯೂ ಮಾಡ್ತೀವಿ, ನಾವೇ ಸನ್ಮಾನ ಮಾಡ್ತೀವಿ. Education is fundamental right. Education will be nationalise in this country. ಅಲ್ಲಿವರೆಗೂ ನಮ್ಮ ಹೋರಾಟ ಇರುತ್ತೆ. ಇನ್ನು ಬೀದಿ ಬೀದಿಗಳಲ್ಲಿ, ಜಿಲ್ಲೆ ಜಿಲ್ಲೆಗಳಲ್ಲಿ ನಾವು ಬಂದು ಮಾತನಾಡ್ತೀವಿ. ನಮ್ ಜೊತೆ ಎಜುಕೇಶನ್ ಕೈ ಜೋಡಿಸ್ತಾರೆ. ಶಿಕ್ಷಣ ನಿಮ್ಮ ಅಂಗಡಿ ನಿಮ್ಮ ಅಂಗಡಿಗಳು ಬಂದ್ ಮಾಡಿ ಸಾಕು, ನಿಮ್ ಬಂದ್ ಬಂದ್ ಮಾಡಿ ನಿಮ್ಮ ಅಂಗಡಿಗಳನ್ನ ಬಂದ್ ನಿಮ್ಮ ಅಂಗಡಿ ಬಂದ್ ಮಾಡಿಸೋದೇ ನಮ್ಮ ಉದ್ದೇಶ. ಶಿಕ್ಷಣ ನಮ್ಮೆಲ್ಲರ ಹಕ್ಕು, ಶಿಕ್ಷಣ ಸಂವಿಧಾನದ ಹಕ್ಕು. ಶಿಕ್ಷಣದ ವ್ಯಾಪಾರ ಮಾಡೋ ವಿರುದ್ಧ ನಮ್ಮ ಹೋರಾಟ. ನಮ್ಮ ಹೋರಾಟಕ್ಕೆ ನಿಮ್ಮ ಬೆಂಬಲ ಇರಲಿ. ನಿಮ್ಮ ಊರೂರಿಗೆ ಬರ್ತೀವಿ ಮತ್ತು ಡಿ ಕೆ ಶಿವಕುಮಾರ್ ಅವರನ್ನು ಕೂಡ ಭೇಟಿ ಮಾಡಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.